ಜಿಂದಾಬಾದ್ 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 ಜಿಂದಾಬಾದ್. ಸಂವಿಧಾನ ಶಿಲ್ಪಿ, ಸಂವಿಧಾನ ಶಿಲ್ಪಿ, ಭಾರತ ರತ್ನ, ಭಾರತ ರತ್ನ. ಜೈ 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 ಭೀಮ್, ಜೈ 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 ಭೀಮ್.
ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತಿ ನಿಮಿತ್ತ ಗಾಂಧಿನಗರದ ದಲಿತ ಮಹಾಸಭಾ ಮತ್ತು ಎಲ್ಲ ಸಂಘಟನೆಗಳ ಎಲ್ಲ ಪದಾಧಿಕಾರಿಗಳು ವಿಶೇಷವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವ್ಯ ಮೆರವಣಿಗೆಯನ್ನ ಗಾಂಧಿನಗರದ ಏಳನೇ ಕ್ರಾಸಿಂದ ಹಿಡಿದು ಫೌಂಟೇನ್ ಸರ್ಕಲ್ ಮತ್ತು ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಮಾಲಾರ್ಪಣೆ ಮಾಡಿ ನಗರದ ಪುರಭವನಕ್ಕೆ ತಲುಪುತ್ತೆ. ಪ್ರತಿ ವರ್ಷದಂತೆ ವಿಶೇಷವಾಗಿ ಈ ವರ್ಷನೂ ಸಹ ನಮ್ಮೆಲ್ಲ ಸಮಸ್ತ ಬಂಧುಗಳು ಈ ಒಂದು ಭವ್ಯ ಮೆರವಣಿಗೆಯಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡಿಕೊಡ್ಬೇಕು. ಭಾರತದ ವಿಮೋಚಕ, ಬಹುಜನರ ನಾಯಕ, ಸಂವಿಧಾನ ತಜ್ಞ, ವಿಶ್ವದ ಮಹಾನ್ ಚೇತನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ಮೂರನೇ ಜಯಂತಿ ನಿಮಿತ್ತ ಸಮಸ್ತ ಇಡೀ ದೇಶ ಮತ್ತು ಜಗತ್ತಿಗೆ ಮಾದರಿಯಾಗಿರ್ತಕ್ಕಂಥ ಸಂವಿಧಾನವನ್ನು ಕೊಟ್ಟು ಸ್ವಾತಂತ್ರ್ಯ, ಸೋದರತೆ, ಸಮಗ್ರತೆ, ಅಖಂಡತೆಯನ್ನ ಈ ದೇಶಕ್ಕೆ ಎತ್ತಿರ್ತಕ್ಕಂತಹ ನಮ್ಮೆಲ್ಲರ ಬದುಕಿನ ಮಹಾನ್ ಚೇತನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವ್ಯ ಮೆರವಣಿಗೆ ಪ್ರಾರಂಭ ಆಗ್ತಾ ಇದೆ. ನಿಜವಾಗ್ಲೂ ಈ ದಿವಸ ನಾವೆಲ್ಲರೂ ಸಹ ಪ್ರಜಾಪ್ರಭುತ್ವದಲ್ಲಿ ಸೋದರತೆಯನ್ನ ಕಾಪಾಡ್ಕೋಬೇಕಾಗಿದೆ, ಸಂವಿಧಾನದ ಆಶಯಗಳನ್ನ ತಿಳಿಯಬೇಕಾಗಿದೆ. ಆ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡಂತ ಕನಸನ್ನ ನನಸು ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಈ ಮೆರವಣಿಗೆ ಚಾಲನೆ ಕೊಡ್ತಾ ಇದ್ದೇವೆ. ಜೈ ಭೀಮ್, ಜೈ ಭಾರತ್.
ಜೈ ಭೀಮ್ ಬಂಧುಗಳೇ, ಇವತ್ತಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತೊಂದನೇ ಜನ್ಮದಿನದ ಅಂಗವಾಗಿ ನಮ್ಮ ಗಾಂಧಿನಗರದ Doctor B R Ambedkar Dalit Mahasabha ಸಂಘಟನೆ ವತಿಯಿಂದ ಹಾಗೂ ಮೊಹಲ್ಲಾದ ಎಲ್ಲಾ ನಿವಾಸಿಗಳ ಸಹಕಾರದೊಂದಿಗೆ ಇವತ್ತಿನ ಒಂದು ಬಾಬಾ ಸಾಹೇಬ್ ಸ್ತಬ್ಧ ಚಿತ್ರದೊಂದಿಗೆ ಒಂದು ಮೆರವಣಿಗೆಯನ್ನ, ಬೃಹತ್ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಮೊಹಲ್ಲಾದ ಪ್ರಮುಖ ಬೀದಿಗಳಿಂದ ಸಾಗಿ ಟೌನಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಪುತ್ಥಳಿಗೆ ಮಾಲಾರ್ಪಣೆ ಮೂಲಕ ಮಾಡೋ ಮೂಲಕ ಇವತ್ತಿನ ಜಯಂತಿನ ನಾವು ಆಚರಿಸ್ತೀವಿ. ಹಾಗೇನೆ ನಮ್ಮ ಗಾಂಧಿನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಿನ್ನೆ ದಿನ ಲೇಸರ್ ಲೈಟ್ ಮತ್ತು ಪಟಾಕಿ, ವಿಶೇಷವಾಗಿ ಪಟಾಕಿ ಹೊಡೆಯುವಂತಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದು. ಲೇಸರ್ ಲೈಟ್ ಮುಖಾಂತರ ಬಾಬಾ ಸಾಹೇಬ್ ಅವರ ವಿಚಾರಗಳನ್ನ ತಿಳಿಸುವಂತ ಕೆಲಸವನ್ನು ಹಮ್ಮಿಕೊಂಡಿದ್ದು, ಅದು ಕೂಡ ಯಶಸ್ವಿಯಾಗಿ ನಿನ್ನೆ ಆಯೋಜಿಸಲಾಗಿದೆ. ಜೊತೆಗೆ ಇಂದು ಬೆಳಿಗ್ಗೆ ನಮ್ಮ ಬಾಬಾ ಸಾಹೇಬ್ ಸರ್ಕಲ್ನಲ್ಲಿ ನಮ್ಮ ಆಟೋ ಚಾಲಕರು ಹಾಗೂ ಅಲ್ಲಿರ್ತಕ್ಕಂಥ ಸ್ಥಳೀಯ ವ್ಯಾಪಾರಸ್ಥರು ಮತ್ತು ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಬೆಳಿಗ್ಗೆ ಸುಮಾರು ಒಂದು ಆರು ಗಂಟೆಗೆ ತಿಂಡಿ ವ್ಯವಸ್ಥೆ ಶುರು ಮಾಡಿದ್ದಾರೆ. ಬರ್ತಕ್ಕಂಥ ಎಲ್ಲಾ ಸಾರ್ವಜನಿಕರಿಗೂ ಕೂಡ ಅಲ್ಲಿ ತಿಂಡಿ ವ್ಯವಸ್ಥೆಯನ್ನ ಬಾಬಾ ಸಾಹೇಬ್ ಸರ್ಕಲ್ ಹತ್ರ ಮಾಡಿದ್ದಾರೆ. ಅವರು ಕೂಡ.
ಹಾಗೆ ಇವತ್ತಿನ ದಿನ ಸಂಜೆ ನಮ್ಮ ಗಾಂಧಿನಗರ ದಲಿತ ಪ್ಯಾಂಥರ್ಸ್ ವತಿಯಿಂದ ಸುಮಾರು ಎರಡು ಕ್ವಿಂಟಲ್ನಷ್ಟು ಬಿರಿಯಾನಿಯನ್ನ ಅವರು ಮಾಡಿ ಇವತ್ತು ಅನ್ನದಾನ ಮಾಡ್ತಾ ಇದ್ದಾರೆ. ಹಾಗೆಯೇ ನಮ್ಮ ಜೈ ಭೀಮ್ ಯುವಕರ ಪರ್ವ ಸಂಘಟನೆ ವತಿಯಿಂದ ಅವರೂ ಕೂಡ ಸರಿಸುಮಾರು ಒಂದು ಎರಡು ಕ್ವಿಂಟಲ್ ಅಷ್ಟು ಬಿರಿಯಾನಿ ಒಂದು ಅನ್ನದಾನ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಎಲ್ಲಾ ಬಂಧುಗಳು, ಮೈಸೂರು ಭಾಗದಲ್ಲಿರ್ತಕ್ಕಂಥ ಸುತ್ತಮುತ್ತಲಿರ್ತಕ್ಕಂಥ ಭೀಮ ಬಂಧುಗಳು ಹಾಗೂ ಅಂಬೇಡ್ಕರ್ ಅವರ ಅನುಯಾಯಿಗಳು ಮತ್ತು ಗಾಂಧಿನಗರದ ಎಲ್ಲಾ ನಿವಾಸಿಗಳು ಇವತ್ತಿನ ದಿನ ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಒಂದು ಹಬ್ಬದ ವಾತಾವರಣದಲ್ಲಿ ತುಂಬಿರ್ತಕ್ಕಂಥ ವಾತಾವರಣದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿ ಈ ಕಾರ್ಯಕ್ರಮಗಳನ್ನೆಲ್ಲ ಯಶಸ್ವಿಗೊಳಿಸಬೇಕಂತ ನಾನು ಮೂಲಕ ಕೇಳ್ಕೊಳ್ತೀನಿ.
ಸಮಸ್ತ ಜನತೆಗೂ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಇಂದು ಗಾಂಧಿನಗರದಲ್ಲಿ ದಲಿತ ಮಹಾಸಭಾದ ವತಿಯಿಂದ ಒಂದು ಬೃಹತ್ ಭವ್ಯ ಮೆರವಣಿಗೆಯನ್ನು ನಾವು ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಇವತ್ತು ಈಗ ಚಾಲನೆ ಸಿಕ್ಕಿದೆ. ಗಾಂಧಿನಗರದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಪುರಭವನದಲ್ಲಿ ಇರುವಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಈ ಒಂದು ಆಚರಣೆಯನ್ನು ಅಂತ್ಯಗೊಳಿಸಲಾಗುತ್ತೆ. ಎಲ್ಲ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಇದರಲ್ಲಿ ಭಾಗವಹಿಸಬೇಕು ಅಂತೇಳಿ ನಾನು ತಮ್ಮ ಮೂಲಕ ಮನವಿ ಮಾಡ್ತೀನಿ.